ನಮಸ್ತೆ ಕರ್ನಾಟಕ. ನಾವು ಪ್ರತಿನಿತ್ಯ ದೇವ್ರ ಪೂಜೆಗೆ ತಾಮ್ರದ ಪಾತ್ರೆಗಳನ್ನ ಬಳಸ್ತೀವಿ. ಆದರೆ ಅದನ್ನು ಕ್ಲೀನ್ ಮಾಡೋದು ತುಂಬ ಕಷ್ಟ. ಅದಕ್ಕೀಗ ನಾನು ಸುಲಭವಾದ ವಿಧಾನನ ನಿಮ್ಗೆ ಹೇಳ್ಕೊಡ್ತೀನಿ. ಒಂದು ಪಾತ್ರೆಯಲ್ಲಿ ನೀರು ತಗೊಳ್ಳಿ, ಹಾಗೆ ಒಂದು ಲಿಂಬೆಹಣ್ಣು ಮತ್ತು ಉಪ್ಪು. ನೀರನ್ನ ಕುದಿಯೋಕ್ಕಿಡಿ. ಕುದೀತಿರೋ ನೀರಿಗೆ ಲಿಂಬೆಹಣ್ಣನ್ನ ಕಟ್ ಮಾಡಿ ಹಾಕಿ, ಹಾಗೆ ಉಪ್ಪನ್ನು ಹಾಕಿ. ನಾನು ಒಂದು ತಾಮ್ರದ ಚೊಂಬನ್ನ ತೊಗೊಂಡಿದ್ದೀನಿ. ಆ ತಾಮ್ರದ ಚೊಂಬನ್ನ ನೀರಲ್ಲಿ ಹಾಕ್ತಾಯಿದ್ದೀನಿ, ಕುದೀತಿರೋ ನೀರಿಗೆ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಜಾಸ್ತಿ ತಾಮ್ರದ ಪಾತ್ರೆಗಳು ವಾಶ್ ಮಾಡೋಕ್ಕಿದ್ರೆ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ನೀರನ್ನ ಇಡಿ ಕುದಿಯೋಕ್ಕೆ. ಹಾಗೆ ಸ್ವಲ್ಪ ಜಾಸ್ತಿ ಲಿಂಬೆಹಣ್ಣನ್ನ ಹಾಕಿ, ಉಪ್ಪನ್ನು ಹಾಕಿ. ಈಗ ನೋಡಿ, ನೀರು ಕುದೀತಿದೆ. ಹಾಗೆ ಚೊಂಬು ಕೂಡ ತುಂಬ ಕ್ಲೀನಾಗಿ ಆಗ್ತದೆ. ನೋಡಿದ್ರಲ್ಲ ಎಷ್ಟು ಕ್ಲೀನಾಗಿದೆ ಅಂತ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಇದನ್ನ ನೀವು ಟ್ರೈ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ.